ಫೈನಲಿ ರೂಮಿಗೆ ನಾವು ರೀಚ್ ಆದ್ವಿ.
ಈಗ ನಮ್ಮಿಬ್ರದ್ದು ಸ್ನಾನ ಆಯಿತು, ನಾವು ರೂಮಲ್ಲಿ ಬಂದಿದ್ದೀವಿ.
ನಾವು ಫ್ರೆಶ್ ಆಗಿದ್ದೀವಿ.
ಹಾಂ, ನಾವು ಫ್ರೆಶ್ ಆಯಿತು.
ನನ್ನ ವಾಯ್ಸ್ ಚೇಂಜ್ ಆಯ್ತೈತೆ.
ಮಮ್ಮಿ ಮಮ್ಮಿ ರೆಡಿ ಆಗ್ತೈತೆ.
ನಾನು ನಿಮಗೆ ರೂಮ್ ಟೂರ್ ಕೊಡ್ತೇನೆ. ನಮ್ಮಮ್ಮ ರೆಡಿ ಆಯ್ತವ್ರೆ. ಅರೆ, ಇಲ್ಲಿ ನೋಡಿ, ಇದು ಎಂಟ್ರೆನ್ಸು. ಎಂಟರ್ ಮಾಡಿದ ತಕ್ಷಣನೇ ಇದು ದೊಡ್ಡ ರೂಮು. ಇಲ್ಲಿ ಒಂದು ಫ್ಯಾನ್ ಐತೆ, ಇಲ್ಲಿ ಎ ಸಿ, ಎರಡು ವಿಂಡೋ, ಇಲ್ಲಿ ವಾಶ್ರೂಮು,
ಅವರು ಅಲ್ಲೊಂದು ಪಾತ್ರೆ ಸಿಕ್ತು. ಯಾವುದು ಅಲ್ಲಿ ಅದು ಸಿಕ್ತು. ಯಾವುದು ಅರೆ ಬಾತ್ರೂಮ್ನಲ್ಲಿತ್ತು. ಯಾರೋ ಬಾತ್ರೂಮ್ನಲ್ಲಿ ವಾಶ್ರೂಮ್ ಬಾತ್ರೂಮ್ನಲ್ಲಿ ನೀರು ಹಾಕಿದ್ರೆ ಕೈಗಲ್ಲಿ ನೀರು ನೆಂದೋಗ್ಬೋದೇನೋ ಅಂತ ಬಿಚ್ಚಿಟ್ಟಿದ್ರು ಪಾಪ ಅಲ್ಲಿ
ಇದು ಮಿರರು, ಇಲ್ಲಿದೈತೆ, ಬಟ್ಟೆಗಳಿಟ್ಟಿದ್ವಿ, ಇಲ್ಲಿ ಚಪ್ಪಲಿ ಐತೆ, ಇಲ್ಲಿ ಚೇರ್ ಐತೆ, ಇಲ್ಲಿ ಅಮ್ಮ ಐತೆ, ಇದು ಬೆಡ್ ಐತೆ.
ತಂದಿದ್ಯಾ? ಹಾಕೊಂಡಿಲ್ವಾಗ? ಹಾಕೊಂಡಿಲ್ಲ, ತಂದಿದ್ದೆ. ಅವ್ನಿಗೆ ಕೊಡು, ಯಾರಿಗೆ ಕೊಡ್ಲಿ? ಈ ಬಾತ್ರೂಮ್ನಲ್ಲ, ರೈಲ್ವೆ ಸ್ಟೇಷನ್.
ಮತ್ತೆ ಇಲ್ಲಿ ನೋಡಿ.
ಅಮ್ಮ, ನಮ್ಗೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಯ್ತದ. Hi cutie.
ಆಯಿತು, ಇವಾಗ ಟೈಮ್ ಆಗ್ತಾಯಿದೆ ಎಂಟು ಗಂಟೆ. ಅವ್ರ ಮನೆ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ದೂರ. ಈಗ ರಿಕ್ಷಾಗೆ ನೋಡಬೇಕು, ಗೊತ್ತಿಲ್ಲ. ನಾವು ಲಾಸ್ಟ್ ಟೈಮ್ ಬಂದಾಗ ಸುಮಾರು ಒಂದು ಆರು ವರ್ಷದ ಹಿಂದೆ ಬಂದಾಗ ಆವಾಗ ಬಾಡಿಗೆ ಮನೆಯಲ್ಲಿದ್ದರು. ಈಗ ಸ್ವಂತ ಮನೆಗೆ ಹೋಗಿದ್ದಾರಲ್ಲ, ಹಾಗಾಗಿ ನಮಗೆ ಗೊತ್ತಿಲ್ಲ. ನಾವು ಹೋಗಬೇಕು ನೋಡಿ. ನಾವು ಈಗ ರೆಡಿ ಆಗಿದ್ದೀವಿ ಸಿಂಪಲ್ಲಾಗಿ. ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿದೆ ಫ್ರೆಶ್ ಅಪ್ ಆದಮೇಲೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಫ್ಯಾಮಿಲಿ ಫಂಕ್ಷನಿಗೋಸ್ಕರ ನಾವು ತರೀಕೆರೆಗೆ ಹೋಗ್ತಾ ಇದ್ದೀವಿ ಅಂತ. ಈಗ ನಾವು ತರೀಕೆರೆಯಲ್ಲಿ ಇರುವಂಥದ್ದು. ಇನ್ನು ರೂಮ್ ಬಗ್ಗೆ ಹೇಳಬೇಕು ಅಂದರೆ ನೀಟಾಗಿದೆ. ಹೊರಗಡೆ ನೀವು ನೋಡ್ತಾ ಇರ್ಬೋದು, ಮತ್ತು ಒಳಗಡೆನೂ ಕೂಡ ಅಷ್ಟೇ ನೀಟಾಗಿತ್ತು ರೂಮು. ಮತ್ತು ಇನ್ನು ಬಿಸಿ ನೀರು ಬರ್ತಿರಲಿಲ್ಲ, ಕೇಳಿದ್ದಕ್ಕೆ ಅದನ್ನು ಕೂಡ ವ್ಯವಸ್ಥೆ ಮಾಡಿಕೊಟ್ರು. ಓಕೆ ಅನ್ನಿಸ್ತು ರೂಮ್ ಬಗ್ಗೆ ಹೇಳಬೇಕು ಅಂದರೆ. ಈಗ ನಾವು ರಿಕ್ಷಾದಲ್ಲಿ ಅವ್ರ ಮನೆಗೆ ಹೋಗಬೇಕು. ಅಡ್ರೆಸ್ ಗೊತ್ತಿದೆ, ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಸೀದಾ ಕರ್ಕೊಂಡೋದ್ರು. ರಿಕ್ಷಾದವ್ರಿಗೂ ಕೂಡ ಅಷ್ಟು ಗೊತ್ತಾಗಲಿಲ್ಲ. ಸ್ವಲ್ಪ ಮನೆ ಬಂದು ಸ್ವಲ್ಪ ಒಳಗಡೆ ಇರೋದ್ರಿಂದ ಅಲ್ಲೇ ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ. ಮದುವೆ ಬಂದು ಚಿತ್ರದುರ್ಗದಲ್ಲಿ ಸಂಡೇನೇ ಆಗಿತ್ತು. ನಾವು ರಿಸೆಪ್ಷನ್ಗೆ ಅಂತ ಅಂದ್ಬಿಟ್ಟು ಬುಧವಾರ ಹೋಗಿದ್ದು. ಇದು ಬುಧವಾರ ಹಿಂದಿನ ದಿನ ರಾತ್ರಿ ಮನೆಗೆ ಹೋದ್ವಿ. ತುಂಬ ಜನ ನೆಂಟರಿದ್ದರು. ನಾವು ಕೂಡ ತುಂಬ ವರ್ಷನೇ ಆಗಿತ್ತು ಅವ್ರನ್ನ ಮೀಟ್ ಮಾಡಿ. ಒಂದು ಹತ್ತು ಕಾಲು ಗಂಟೆನೇ ಕೂತ್ಕೊಂಡು ಮಾತಾಡಿದರು. ತುಂಬಾ ಬ್ಯುಸಿ ಇದ್ದರು. ಏಕೆಂದರೆ ಮುನ್ ನಾಳೆ ರಿಸೆಪ್ಷನ್ ಇರೋದ್ರಿಂದ ಮದುವೆ ಮನೆ ಅಂದಮೇಲೆ ತುಂಬಾ ಬ್ಯುಸಿ ಇರು ಇರ್ತಾರಲ್ಲ. ಮತ್ತು ಅಡುಗೆ ಮಾಡಿದರು, ಊಟ ಮಾಡಿದ್ವಿ. ಮತ್ತು ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಕೂತ್ಕೊಂಡು ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮತ್ತು ನಾವೀಗ ವಾಪಸ್ ರೂಮಿಗೆ ಬಂದ್ವಿ. ಒಂದು ಪ್ರಾಬ್ಲಮ್ ಏನಾಯಿತು ಅಂದರೆ ಇಲ್ಲಿ ಹತ್ತುವರೆ ಮೇಲೆ ಆಟೋ ರಿಕ್ಷಾನೇ ಸಿಗ್ತಿರ್ಲಿಲ್ಲ. ಫುಲ್ ಎಲ್ಲ ಕತ್ತಲೆ ಕತ್ತಲೆ, ಭಯ ಆಗ್ಬಿಡ್ತು. ಅಯ್ಯೋ ಇವಾಗ ವಾಪಸ್ ಮನೆಗೆ ಹೋಗೋಣ ಅಥವಾ ರೂಮಿಗೆ ಹೋಗೋದು ಹೇಗಪ್ಪ ಅಂತ. ಎರಡು ಕಿಲೋಮೀಟ್ರು ದೂರ ರೂಮಿಂದ ಅವ್ರ ಮನೆಗೆ.
ನಡ್ಕೊಂಡಂತೂ ಬರೋಕ್ಕಾಗೋದಿಲ್ಲ ಅಷ್ಟೊತ್ತಿನ ರಾತ್ರಿಯಲ್ಲಿ, ಹಾಗಾಗಿ ಟೆನ್ಷನ್ ಆಗ್ತಿತ್ತು. ಆಮೇಲೆ ಯಾರೋ ಒಂದು ಚಿಕ್ಕದು ಪಾನ ಅಂಗಡಿ ಓಪನ್ ಇತ್ತು, ಅವ್ರ ಹತ್ರ ಮಾತಾಡಿಸಿ ಅವ್ರು ಯಾರೋ ಇನ್ನೊಬ್ಬರಿಗೆ ಕಾಲ್ ಮಾಡಿ ಕರ್ಸ್ಬಿಡು ಕರೆಸಿದ್ರು ರಿಕ್ಷಾನ. ಆವಾಗ ನಾವು ಬಂದ್ವಿ. ಇದೊಂದು ನೋಡಿ, ಚಿಕ್ಕ ಚಿಕ್ಕ ಟೌನ್ಗಳಲ್ಲಿ ಇದೊಂದು ಸ್ವಲ್ಪ ಭಯ. ಓನ್ ವೆಹಿಕಲ್ಸೇ ಇಟ್ಕೊಂಡಿದ್ದಾರೆ ಇತ್ತೀಚೆಗಂತೂ ಎಲ್ಲರೂ, ಆಲ್ಮೋಸ್ಟ್ ಓನ್ ವೆಹಿಕಲ್ಸೇ ಇಟ್ಕೊಂಡಿದ್ದಾರೆ. ಈಗ ನಾವು ಹೀಗೆ ಹೊರಗಡೆಯಿಂದ ಹೋದವರು ಅಂದರೆ ಸ್ವಲ್ಪ ರಿಕ್ಷಾನೇ ಅವಲಂಬನೆ ಮಾಡಿದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಏನೇ ಕೆಲಸ ಇದ್ದರೂ ಕೂಡ ಒಂಬತ್ತು ಗಂಟೆ ಒಳಗಡೆನೇ ಮುಗಿಸ್ಬಿಡ್ಬೇಕು. ಈಗ ಮಾರ್ನಿಂಗ್ ನಾನು ಬಂದಿದ್ದೀನಿ ತಿಂಡಿ ತಿನ್ನಲಿಕ್ಕೆ ಅಂತ. ಹೋಟೆಲ್ ಎದುರುಗಡೆನೇ ಒಂದು ದೋಸೆ ಅಂಗಡಿ ಇತ್ತು. ದೋಸೆ, ಇಡ್ಲಿ, ಸಾರಿ ದೋಸೆ ಖಾಲಿಯಾಗಿತ್ತು. ಇಡ್ಲಿ ಮತ್ತು ಮೆದುವಡ ಮತ್ತು ನಾ ಚಿತ್ರಾನ್ನ, ಅವಲಕ್ಕಿ ಉಪ್ಪಿಟ್ಟು ಇದಿಷ್ಟಿತ್ತು. ನಾವು ಫಸ್ಟು ಇಡ್ಲಿ ಮತ್ತು ಮೆದುವಡೆನ ಅಂದರೆ ಉದ್ದಿನ ವಡೆನ ಹೇಳಿದ್ದೀವಿ. ಊರ ಕಡೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಅದ್ರ ಟೇಸ್ಟೇ ಒಂಥರ ಬೇರೆ. ಮುಂಬೈನಲ್ಲಿ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಚಟ್ನಿ, ಎಸ್ಪೆಷಲಿ ಚಟ್ನಿ ಟೇಸ್ಟು ಬರೋದೇ ಇಲ್ಲ. ನಮ್ಮ ಯಜಮಾನ್ರು ಯಾವಾಗಲೂ ಹೇಳ್ತಿರ್ತಾರೆ, ಅಕ್ಕಯ್ಯ ಚಟ್ನಿ ಮಾಡಿರ್ತಾರೆ ಎಷ್ಟು ಚೆನ್ನಾಗಿರುತ್ತೆ, ಆ ಥರ ಟೇಸ್ಟ್ ಇಲ್ಲಿರೋದಿಲ್ಲ. ಅಕ್ಕಯ್ಯ ಅಂದರೆ ನಮ್ಮ ಅಮ್ಮನವ್ರ ಅಕ್ಕಯ್ಯ ಅನ್ನುವಂಥ ಅಕ್ಕ ಅಂತ ಹೇಳ್ತಾರಲ್ವ, ಹೇಳ್ತಿರ್ತಾರೆ ಯಾವಾಗ ಊರಿನಲ್ಲಿ ಚಟ್ನಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಒಂಥರ ಫ್ಲೇವರ್ ಬರ್ತಿರುತ್ತೆ, ಇಲ್ಲಿ ಯಾಕೆ ನೀನು ಬರೋದೇ ಇಲ್ಲ ಅಂತ. ಅಲ್ಲಿದ್ದು ನೀರು ಮತ್ತು ಅಲ್ಲಿ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವರ. ಇಲ್ಲಂತೂ ನೀವು ಒಂದು ಕಂತೆ ಕೊತ್ತಂಬರಿ ಸೊಪ್ಪು ಹಾಕಿದರೂ ಅಲ್ಲಿ ಒಂದು ಎರಡು ಮೂರು ಎಲೆ ಹಾಕಿದಷ್ಟು ಕೂಡ ಸುವಾಸನೆ ಅಂದರೆ ಒಳ್ಳೆ ಖುಷ್ಬು ಬರೋದಿಲ್ಲ. ಮಕ್ಕಳುಗಳು ಮಲ್ಕೊಂಡಿದ್ರು, ಪುಣ್ಯ ಅಷ್ಟೇ ಎದ್ದು ಫ್ರೆಶ್ ಅಪ್ ಆಗ್ತಾಯಿದ್ಲು ಅವಳು. ನಾವಿಬ್ಬರು ಬಂದ್ವಿ, ನಾವು ತಿನ್ಕೊಂಡು ನಿಮಗೆ ತಿಂಡಿ ತರ್ತೀವಿ ಅಂತ. ನೀವು ನೋಡ್ತಾ ಇರ್ಬೋದು ತಟ್ಟೆ ಇಡ್ಲಿ ಮತ್ತು ಉದ್ದಿನ ವಡೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಫಸ್ಟು ಒಂದು ಪ್ಲೇಟ್ ತೊಗೊಂಡ್ವಿ, ಹೇಗಿದೆ ಅಂತ ಚೆಕ್ ಮಾಡೋಣ ಅಂತ. ಅದಕ್ಕೆ ಒಂದು ತಟ್ಟೆ ಇಡ್ಲಿ, ಎರಡು ಉದ್ದಿನ ವಡೆ ಕೊಟ್ಟರು. ಮತ್ತು ಇನ್ನು ತೊಗೊಂಡ್ವಿ. ಇಲ್ಲಿ ಏನೇನಿದೆ ಅಂದರೆ ಟೊಮೊಟೊ ಪುಲಾವ್ ಇದೆ, ಚಿತ್ರಾನ್ನ ಇದೆ, ಮತ್ತು ಇನ್ನು ಪೂರಿ ಉಪ್ಪಿಟ್ಟಿದೆ, ಮತ್ತು ಅದ್ರ ಮೇಲೆ ಮೆಣಸಿನ್ಕಾಯಿ ಬಜ್ಜಿನೂ ಕೂಡ ಇದೆ. ಅಂದರೆ ನಮಗೆ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ನೆಕ್ಸ್ಟು ಇದನ್ನೆಲ್ಲ ತೊಗೊಂಡಿದ್ದಾಯಿತು. ಚೆನ್ನಾಗಿತ್ತು. ನನಗೆ ಅವಲಕ್ಕಿ ಉಪ್ಪಿಟ್ಟು, ಸಾರಿ ಪೂರಿ ಉಪ್ಪಿಟ್ಟು ಅಷ್ಟು ಇಷ್ಟ ಆಗಲಿಲ್ಲ, ಬಾಕಿದೆರಡು ಓಕೆ ಅನ್ನಿಸ್ತು. ಆದರೆ ಪುಲಾವ್ ಮಾತ್ರ ತುಂಬ ಚೆನ್ನಾಗಿತ್ತು. ಮತ್ತು ಇನ್ನು ವಡೆ ಮತ್ತು ಇಡ್ಲಿ ಅಂತೂ ಸಾಂಬಾರು, ಇಡ್ಲಿ ಸಾಂಬಾರು ಅದು ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಇನ್ನು ನಾನು ಎಲ್ಲೇ ಹೊಸ ಜಾಗಕ್ಕೆ ಹೋದರೂ ಕೂಡ ಅಲ್ಲಿರೋ ದೇವಸ್ಥಾನಗಳ ಮೇಲೇ ಕಣ್ಣು ಹೋಗ್ತಾ ಇರುತ್ತೆ. ನಾವು ಇಲ್ಲಿಂದಲೇ ಆಟೋದಲ್ಲಿ ಹೋಗ್ಬೇಕಾದ್ರೇ ಅಲ್ಲೊಂದು ದೇವಸ್ಥಾನ ಕಣ್ ಕಂಡಿತ್ತು. ನಾನು ಹೇಳಿದ್ದೆ ನಾಳೆ ಬೆಳಗ್ಗೆ ಇಲ್ಲಿಗೆ ಬರೋಣ ಅಂತ, ಅಲ್ಲಿಗೆ ಕರ್ಕೊಂಡು ಬಂದರು. ದೇವಸ್ಥಾನ ಬಂದು ಸಾಲು ಮಾರಮ್ಮ ಅಂತಲೇನೋ ಹೇಳಿದರು, ನನಗೆ ಅಷ್ಟು ಗೊತ್ತಾಗ್ತಾಯಿಲ್ಲ, ಮರ್ತ್ಕೊಂಡಿದ್ದೀನಿ, ತುಂಬ ದಿವಸ ಆದಮೇಲೆ ವಾಯ್ಸ್ ಕೊಡ್ತಾ ಇದ್ದೀನಲ್ಲ ಅದಕ್ಕೆ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡ್ತಾರೇನೋ, ಅದಕ್ಕೋಸ್ಕರನೇ ಸಪ್ರೇಟ್ ದೇವಸ್ ದೇವಸ್ಥಾನನೂ ಕೂಡ ಇತ್ತು. ಇನ್ನು ನವಗ್ರಹ ದೇವಸ್ಥಾನ ಇತ್ತು. ಹೊರಗಡೆ ಬಂದರೆ ಅದು ನೋಡಿ ಆಲದ ಮರ ಮತ್ತು ಬೇವಿನ ಮರ ಎಲ್ಲ ಇತ್ತು. ಮ ತುಂಬ ವಿಶೇಷವಾಗಿತ್ತು ದೇವಸ್ಥಾನ, ತುಂಬ ಖುಷಿಯಾಯಿತು. ಮತ್ತು ಹಳೆಯ ಕಾಲದ ದೇವಸ್ಥಾನ ಅಂತಲೂ ಕೂಡ ಕಾಣಿಸ್ತಿತ್ತು. ದೇವಸ್ಥಾನ ನೋಡಿದರೆ ಗೊತ್ತಾಗ್ತದಲ್ವರ, ದೇವಸ್ಥಾನದ ಕೆತ್ತನೆ ಇರ್ಬೋದು, ಮತ್ತು ಕಟ್ಟಿರೋ ರೀತಿ ಎಲ್ಲ ಇದ್ದರೆ, ಮತ್ತು ಪೂಜೆ ಎಲ್ಲ ಇದ್ದರೆ ಗೊತ್ತಾಗ್ಬಿಡುತ್ತೆ. ತುಂಬ ಹಳೆಯ ಕಾಲದ ದೇವಸ್ಥಾನ, ಇಷ್ಟ ಆಯಿತು. ಹೆಂಗಿದ್ರು ಸಮಯ ಇತ್ತಲ್ಲ ಅಂತ ಅಂದ್ಬಿಟ್ಟು ಆರಾಮಾಗಿ ಬಂದು ಇಲ್ಲಿ ದೇವರಿಗೆ ಕೈಯೆಲ್ಲ ಮುಕ್ಕೊಂಡು ಒಂದೆರಡು ನಿಮಿಷ ಕೂತ್ಬಿಟ್ಟು ಈಗ ಮತ್ತೆ ನಾವು ರೂಮಿಗೆ ಬಂದ್ವಿ. ಮಕ್ಕಳಿಗೆ ದೋಸೆ ಮತ್ತು ಉದ್ದಿನ ವಡೆ ತೊಗೊಂಡು. ಊರಿನಲ್ಲಿ ತುಂಬ ಚಳಿ ಶುರುವಾಗಿದೆಯೇನೋ ಅಂತ ಅಂದ್ಕೊಂಡಿದ್ವಿ. ಅಷ್ಟು ಅಂದರೆ ನಾನು ಅಂದ್ಕೊಂಡಷ್ಟು ಚಳಿ ಇರಲಿಲ್ಲ, ಓಕೆ ಓಕೆ ಅನ್ನಿಸ್ತಿತ್ತು. ಮಾರ್ನಿಂಗ್ ಮತ್ತು ಈವ್ನಿಂಗ್ ಅಂದರೆ ನೈಟ್ ಸ್ವಲ್ಪ ಚಳಿ ಇತ್ತು. ಇನ್ನು ಮಧ್ಯಾಹ್ನದೊತ್ತೆಲ್ಲ ನಾರ್ಮಲ್ ಆಗೇ ಇತ್ತು ಟೆಂಪ್ರೇಚರು.
ನಾವು ಹಾಗೆ ಬಂದ್ವಿ. ನಂಗನ್ನಿಸ್ತು ಇಲ್ಲಿ ಟೆರೇಸಾರ ಇರ್ಬೋದೇನೋ ಅಂತ. ಆಮೇಲೆ ಇಲ್ಲಿ ವ್ಯೂ ಸೂಪರ್ ಆಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಈ ಥರ ವ್ಯೂ ನೋಡೋಕ್ಕೆ ಸಿಗೋದಿಲ್ಲ ಮುಂಬೈಲಿ ಫಾರ್ ಆಬ್ವಿಯಸ್ಲಿ. ಸೊ ಚೆನ್ನಾಗಿದೆ ಎಕ್ದಮ್. ಅಲ್ಲಿ ಒಂದು ದೊಡ್ಡ ಲೇಕ್ ಇದೆ, ಕಾಣಿಸ್ತಾ ಐತೆ. ನಾವು ಬಂದಿದ್ದೀವಿ ಹಾಗೆ ನೋಡೋಕ್ಕೆ. ಈಗ ಸ್ವಲ್ಪ ಹೊತ್ತಾದ್ಮೇಲೆ ನಾವು ರೆಡಿಯಾಗಿ ಹಾಲಿಗೆ ಹೋಗ್ತೀವಿ.
ಎಲ್ಲೋದ್ರೂ ಅಮ್ಮಂದಿರ ಕೆಲಸ ತಪ್ಪೋದಿಲ್ಲ ಅಲ್ವರ. ಈಗ ನಾವು ಅಡುಗೆ ಮಾಡೋಂಗಿಲ್ಲ, ಬಟ್ಟೆ ತೊಳೆಯೋಗಿಲ್ಲ, ಏನು ಕೆಲಸ ಎಲ್ಲ ಹೊರಗಡೆ ಇದ್ದೀವಿ ಅಂದರೂ ಕೂಡ ಅಮ್ಮಂದಿರ ಕೆಲಸ ಮಾತ್ರ ಮುಗಿಯೋದಿಲ್ಲ. ಎಲ್ಲ ಬಟ್ಟೆ ಎಲ್ಲ ಬಿಚ್ಚಿ ಬಿಚ್ಚಿ ಅಲ್ಲಲ್ಲೇ ಇಟ್ಟಿದ್ದಾಯಿತು, ಎಲ್ಲ ಥಿಂಗ್ಸ್ಗಳನ್ನೂ ಕೂಡ ಅಲ್ಲಲ್ಲೇ ಇಟ್ಟಿದ್ದಾಯಿತು. ಇನ್ನು ಹೊರಗಡೆ ಹೋಗ್ತಿದ್ದೀವಿ ಅಂತ ಅಂದ್ಬಿಟ್ಟು ಹಾಗೇ ಇಡ್ಲಿಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ಅದನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡಿ, ನನಗೆ ಎಲ್ಲಿದ್ದರೂ ಅಷ್ಟೇ, ಹೊರಗಡೆ ಇರಲಿ ನಮ್ಮ ಮನೆ ಇರಲಿ, ಕ್ಲೀನ್ ಫಸ್ಟು. ಇಲ್ಲಾಂದರೆ ನನಗೆ ನನಗೆ ಕೋಪ ಬಂದ್ಬಿಡುತ್ತೆ, ನನಗೇನೆ ಗೊತ್ತಾಗೋಲ್ಲ, ಅಷ್ಟು ಸಿಟ್ಟು ಬಂದ್ಬಿಡುತ್ತೆ. ಅದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿ ಮತ್ತು ನಾನು ರೆಡಿಯಾಗಿ ಈಗ ನಾವು ಹಾಲಿಗೆ ಬಂದಿದ್ದೀವಿ. ರಿಸೆಪ್ಷನ್ನು ಕೂಡ ತುಂಬ ಗ್ರ್ಯಾಂಡಾಗಿ ಅಲಂಕಾರ ಮಾಡಿದರು. ಸ್ಟೇಜ್ ಇರ್ಬೋದು, ಹುಡುಗ ಹುಡುಗಿನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಬಂದ್ವಿ. ಮತ್ತು ಇನ್ನು ನಮ್ಮ ಊರ ಕಡೆ ಹಳ್ಳಿ ಕಡೆಯಿಂದ ಬರೋರು ಕೂಡ ತುಂಬಾ ಫ್ಯಾಮಿಲಿಯವ್ರು ಬಂದಿದ್ದರು. ಅವರೆಲ್ಲರನ್ನೂ ನೋಡಿ ತುಂಬಾ ಖುಷಿ ಆಯಿತು. ಒಂದು ಬೇಜಾರಾಯಿತು ಅಂದರೆ ಒಂದು ಫೋಟೋನು ಕೂಡ ಕ್ಲಿಕ್ ಮಾಡ್ಕೊಳ್ಳಿಲ್ಲ. ಏಕೆಂದರೆ ಇನ್ನು ಅವ್ರು ಮಾತಾಡೋದ್ರಲ್ಲೇ ಅಂದರೆ ಸಾರಿ ಮಾತಾಡ್ಸೋದ್ರಲ್ಲೇ ನಾನು ಬ್ಯುಸಿ ಆದೆ. ತುಂಬ ಖುಷಿ ಆಯಿತು. ನಾನು ಕೂಡ ತುಂಬ ದಿವಸಕ್ಕೊಮ್ಮೆ ಊರಿಗೆ ಬರೋದ್ರಿಂದ ಒಮ್ಮೊಮ್ಮೆ ಸಿಗ್ತಾರಲ್ವರ, ಹಾಗಾಗಿ ಸಿಕ್ಕಿದರೆ ಸಾಕು ಫೋಟೋ ತೆಗೋಬೇಕು, ಒಂದು ವೀಡಿಯೋ ಮಾಡ್ಕೋಬೇಕು ಅನ್ನೋದು ಕೂಡ ನನಗೆ ಮರ್ತ್ಕೊಬಿಡ್ತೀನಿ, ಮಾತಾಡಲಿಕ್ಕೆ ಕುತ್ಕೊಬಿಡ್ತೀನಿ. ಈಗ ನೋಡಿ, ಇದೇನಿದು ನೀವು ನೋಡ್ತಿದ್ದೀರಿ, ಇದು ಮತ್ತೆ ಆಮೇಲೆ ಮಾಡ್ಕೊಂಡಿದ್ದು. ಮತ್ತು ಊಟಕ್ಕೆ ಹೋಗೋದಕ್ಕಿಂತ ಮೊದಲು ವಿಶ್ ಮಾಡಿಬಿಟ್ಟು ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಲೈನ್ ಹಾಕಿದ್ದೀವಿ. ಈಗ ಎನ್ ಎಲ್ಲೇ ಮದುವೆ ಫಂಕ್ಷನ್ಗಳಿಗೆ ಹೋದರೂ ಊರ ಕಡೆ ತುಂಬಾ ರಶ್ ಅಲ್ವರ, ತುಂಬಾ. ಒಂದು ರಿಸೆಪ್ಷನಿಗೆ ಸ್ಟೇಜ್ ಮೇಲೆ ಹೋಗೋಕ್ಕಿರ್ಬೋದು, ಊಟಕ್ಕಿರ್ಬೋದು. ಸ್ಪೆಷಲಿ ಊಟದ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಾದರೆ ಅಟ್ಲೀಸ್ಟ್ ಒಂದು ಲೈನ್ನ ಫಾಲೋ ಮಾಡ್ತಾರೆ, ಊಟದ ಹತ್ರ ಲೈನೇ ಫಾಲೋ ಮಾಡಲ್ಲ. ಅಲ್ಲಿ ನಂದು ಚಿಕ್ಕ ವಿಡಿಯೋ, ಆದರೆ ನಿಮ್ಮ ಹತ್ರ ನಾನು ಹೆಚ್ಚು ಅನ್ಕೋ ಹಂಚ್ಕೋಬೇಕು, ಹಾಗಾಗಿ ಈಗಲಿಂದಲೇ ಹೇಳಲಿಕ್ಕೆ ಶುರು ಮಾಡಿದ್ದೀನಿ. ಇನ್ನೂ ಊಟನೇ ಮುಗ್ದಿರೋದಿಲ್ಲ, ಆಗಲೇ ಹೋಗಿ ಹಿಂದೆ ನಿಂತಿರ್ತಾರೆ. ಅಂದರೆ ಆಗ್ತಾನೆ ಎಲೆ ಹಾಕಿ ಬಡಿಸೋಕ್ಕೆ ಶುರು ಮಾಡ್ತಿರ್ತಾರೆ, ಅಷ್ಟೊತ್ತಿಗಾಗಲೇ ಇನ್ನೊಂದು ಲೈನ್ ಬಂದು ನಿಂತಿರುತ್ತೆ. ಎಷ್ಟು ಬೇಜಾರಾಗ್ತದೆ ಗೊತ್ತಾ, ಪಾಪ ಅವ್ರು ಸರಿಯಾಗಿ ಊಟನೇ ಮಾಡೋ ಹಂಗಿಲ್ಲ. ಮತ್ತು ಇನ್ನು ಜಾಸ್ತಿ ಹೆಚ್ಚು ಜನ ಇರೋದ್ರಿಂದ ಶೆಕೆನೂ ಕೂಡ, ಎಲ್ಲರೂ ಮೇಕಪ್ಪು ಹೆವಿ ಬಟ್ಟೆ ಹಾಕಿರೋದ್ರಿಂದ ಇನ್ನು ತುಂಬ ಶೆಕೆನೂ ಕೂಡ ಆಗ್ತಾ ಇರುತ್ತೆ. ಅಯ್ಯೋ ಲಾಸ್ಟಿಗೆ ನನ್ನ ಮಗ ಅಂತೂ ನಂಗೆ ಊಟನೇ ಬೇಡ, ಬೇ ಅಲ್ಲೇ ಹೊರ್ಗಡೆನೇ ಎಲ್ಲಾದರೂ ಸಹ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅನ್ನೋಂಗೆ ಬೇಜಾರು ಮಾಡಿಕೊಂಡ್ರು. ಅಷ್ಟು ಲೈನ್ ಇತ್ತು. ಅಂದರೆ ಮೇಂಟೆನೆನ್ಸ್ ಎಲ್ಲ ಫ ಸ್ಪೀಡಾಗೇ ಹಾಕ್ತಾಯಿದ್ರು ಅಷ್ಟೊಂದು ರೀ. ಮತ್ತು ಜನಗಳು ಬಡಿಸೋ ರೀತಿ ಎಲ್ಲ ನೀಟಾಗಿತ್ತು. ಆದರೆ ಜನಗಳದ್ದು ಸಂಖ್ಯೆನೇ ತುಂಬ ಇತ್ತು, ಅದಕ್ಕೆ ಹಂಗಾಗುತ್ತೋ ಏನೋ ಗೊತ್ತಿಲ್ಲ. ಆದರೆ ನಾನು ಊರ ಕಡೆ ಈ ಹೋದಾಗೆಲ್ಲ ಯಾವುದಾದ್ರೂ ಒಂದು ಫಂಕ್ಷನ್ಗಾದರೂ ಅಟೆಂಡ್ ಮಾಡ್ತೀನಿ ಈ ಥರದ್ದು. ಅಂದರೆ ಯಾವುದಾದ್ರೂ ಒಂದು ಫಂಕ್ಷನ್ ಇರ್ಬೋದು, ಈ ಊರ ಕಡೆ ಹಬ್ಬಗಳಿಗೆಲ್ಲ, ಅಂದರೆ ಈಗ ಹಬ್ಬಗಳಿಗೂ ಕೂಡ ನಾನ್ ವೆಜ್ ಊಟ ಎಲ್ಲ ಮಾಡ್ತಾರೆ ಅಲ್ವರ, ದೇವ್ರ ಹಬ್ಬಗಳಿಗೆ, ಅಲ್ಲೂ ಕೂಡ ಮೀಟ್ ಮಾಡಿದರೂ ಸೇಮ್ ಪ್ರಾಬ್ಲಮ್ಮು. ಹೋದ ಸಲ ಹೋದಾಗಲೂ ಕೂಡ ಒಂದು ಹೀಗೇ ಕರ್ನಾರೇನೆ ಅಟೆಂಡ್ ಮಾಡಿದ್ದೆ, ಅಲ್ಲೂ ಕೂಡ ಸೇಮು. ಹಳ್ಳಿ ಕಡೆ ಮದುವೆ ಆಗಲಿ, ಹಾಲಲ್ಲಿ ಮದುವೆ ಆಗಲಿ, ಊಟಕ್ಕೆ ಮಾತ್ರ ಲೈನ್ ಇದ್ದೇ ಇರುತ್ತೆ. ಪಾಪ ಅಷ್ಟೊಂದು ಖರ್ಚು ಮಾಡಿಬಿಟ್ಟು ಕಾರ್ಯ ಮಾಡಿರ್ತಾರೆ, ಆದರೆ ಊಟ ಜನಗಳು ಊಟ ಮಾಡಲಿ ಖುಷಿ ಖುಷಿಯಾಗಿ ಅಂತಲೇ. ಆದರೆ ನಾವುಗಳೇ ಒಬ್ಬರು ತಪ್ಪ ಒಬ್ಬರು ಲೈನ್ ಹಾಕಿ ಊಟ ಅವ್ರಿಗೂ ಮಾಡೋಕೆ ಕೊಡಲ್ಲ, ಇನ್ನು ನಮಗೆ ಇನ್ನೊಬ್ರು ಕೊಡಲ್ಲ, ಹೀಗಾಗುತ್ತೆ. ಇನ್ನು ಹೋಟೆಲಿಗೆ ಬಂದು, ಏಕೆಂದರೆ ನಮಗೆ ಐದು ಗಂಟೆ ಅಷ್ಟರೊಳಗಡೆ ರೈಲಿತ್ತು, ಎಲ್ಲಿ ತರೀಕೆರೆಯಿಂದ ಹೊಳೆನರಸೀಪುರಕ್ಕೆ. ಅಷ್ಟೊತ್ತಿಗೆ ನಾವು ಹೊರಡಬೇಕಾಗಿತ್ತು. ಹಾಗಾಗಿ ನಾವು ಅವರಿಗೆ ತಿಳಿಸ್ಲಿಕ್ಕೂ ಹೋಗಲಿಲ್ಲ. ಅವ್ರು ಮೊದಲೇ ತಿಳ್ಸೋಕ್ಕೋದ್ರೆ ಇನ್ನೆಲ್ಲಿ ಇರು ಅಂತ ಹೇಳ್ತಾರೋ ಅಂದ್ಬಿಟ್ಟು ಇನ್ನು ನಾವು ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತಿನ್ನು ಪ್ಯಾಕಿಂಗ್ ಇರುತ್ತೆ, ಅಲ್ಲಿಂದ ನಾವು ಸ್ಟೇಷನಿಗೆ ಬಂದುಬಿಟ್ವಿ. ಐದು ಗಂಟೆಗೆ ರೈಲಿತ್ತು. ಏಕೆಂದರೆ ನಾವು ಬೇಗ ವಾಪಸ್ಸು ಊರಿಗೆ ಮುಂಬೈಗೆ ಬರ್ತಿರೋದ್ರಿಂದ ನಮ್ಮ ಹತ್ರ ಇದ್ದಿದ್ದೇ ಎರಡು ದಿನ. ಅಷ್ಟೊತ್ತಿಗೆ ಇನ್ನು ಮಾರನೇ ಬೆಳಗ್ಗೆ ಅಂದರೆ ಬುಧವಾರ ಫಂಕ್ಷನ್ ಮುಟ್ಕೊಂಡು ಗುರುವಾರ ಊರಿಗೆ ಹೋಗ್ತೀವಿ ಅಂದರೆ ಹೇಗೆ ಆದರೂ ಸಂಜೆ ಆಗಿಬಿಡುತ್ತೆ. ಇನ್ನು ಅವತ್ತಿನ ಕೆಲಸಗಳೆಲ್ಲ ಸ್ಕಿಪ್ ಆಗುತ್ತೆ ಅಂದ್ಕೊಂಡು ನಾವು ಬೇಗ ಬಂದು, ನೀವು ನೋಡ್ತಾ ಇರ್ಬೋದು ನನ್ನ ತಮ್ಮ ರೈಲ್ವೆ ಸ್ಟೇಷನಲ್ಲಿ ಕಾಯ್ತಾ ಇದ್ದ. ಅವನಿನ್ನೂ ಅರ್ಧ ಗಂಟೆ ಬೇಗನೆ ಬಂದು ಕಾಯ್ತಾ ಇದ್ದ. ತುಂಬ ಖುಷಿ ಆಯಿತು. ಮತ್ತು ಎಲ್ಲದಕ್ಕಿಂತ ಖುಷಿ ಇದಕ್ಕಾಯಿತು, ನಮ್ಮ ರೈಲ್ವೆ ಸ್ಟೇಷನ್ನು ಡೆವಲಪ್ ಆಗಿರೋದು ನೋಡಿ. ನಮ್ಮದು ಹೊಳೆನರಸೀಪುರ ರೈಲ್ ರೈಲ್ವೆ ಸ್ಟೇಷನ್ನು ಡೆವಲಪ್ ನೋಡಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ತುಂಬ ಖುಷಿ ಆಯಿತು. ಮೊದಲೆಲ್ಲ ಹೇಗೆ ಗೊತ್ತಾ, ಒಂದೊಂದು ಸಲ ಒಂದೇ ಕಂಬಿ ಇರ್ತಿದ್ದಿದ್ದು, ಈ ಕಡೆ ಪ್ಲ್ಯಾಟ್ಫಾರ್ಮ ಮಾಡೇ ಇರಲಿಲ್ಲ, ಹಿಂದೆ ನಿಲ್ಲಿಸೋರು. ಹಿಂದೆ ಕಬ್ಬಿನ ಗದ್ದೆ, ತೋಟ, ತೆಂಗಿನ ತೋಟ, ಮತ್ತು ಅಲ್ಲೊಂದು ಲೈಟ್ ಕಂಬನೂ ಕೂಡ ಇರಲಿಲ್ಲ ಗೊತ್ತಾ. ಫುಲ್ಲು ಕತ್ತಲೆ ಆಗಿರ್ತಿತ್ತು. ನಾವು ಯಾವ ರೈಲಲ್ಲಿ ಬಂದಿದ್ದೀವಿ ಆ ರೈಲ್ ಪಾಸ್ ಆದಮೇಲೆ ನಾವು ಅದೇ ಕಂಬಿನ ದಾಟಿ ಈ ಕಡೆ ಬರಬೇಕಾಗಿತ್ತು. ಈ ರೀತಿ ತುಂಬ ಸಲ ಆಗಿದೆ. ಅದಕ್ಕೆ ನಮಗೆ ಊರಿನಾಗೆ ರೈಲಲ್ಲಿ ಹೋಗೋದು ಅಂದರೂ ಒಂಥರ ಭಯ ಆಗೋದು. ರಾತ್ರಿ ಹೊತ್ತು ಮುಂಬೈಯಿಂದ ಬಂದಿದ್ದಾರೆ ಅಂದಾಗ ಅಲ್ಲಿ ಕಳ್ಳತನ ಮತ್ತು ಚೈನೆಲ್ಲ ಕಿತ್ಕೊಂಡು ಹೋಗೋದು, ಮತ್ತು ಸಾಯಿಸೂ ಇದ್ದಾರೆ. ಈ ರೀತಿ ಕೂಡ ಆಗಿದೆ ಅಲ್ಲಿ ಹೊಳೆನರಸೀಪುರದಲ್ಲಿ ತುಂಬ. ಆದರೆ ಈಗ ಮಾತ್ರ ಎಷ್ಟು ಚೆನ್ನಾಗಿ ಆ ಕಡೆಯೂ ಕೂಡ ಎಲ್ಲ ಮಾಡಿದ್ದಾರೆ, ಟ್ರೈ ಮತ್ತು ಪ್ಲ್ಯಾಟ್ಫಾರ್ಮ್ ಮಾಡಿದ್ದಾರೆ ಆ ಕಡೆ ಬರಲಿಕ್ಕೆ. ತುಂಬಾ ಅಂದರೆ ತುಂಬಾ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದು, ಅಂದರೆ ಆಗಿ ತುಂಬ ವರ್ಷಗಳಾಗಿರ್ಬೋದು, ನಾನು ನೋಡಿದ್ದು ಫಸ್ಟು. ತುಂಬ ಅಂದರೆ ತುಂಬ ಏನಾಗಿಲ್ಲ, ಒಂದೆರಡು ವರ್ಷ ಆಗಿತ್ತೇನೋ. ಮತ್ತು ನನ್ನ ತಮ್ಮ ಬಂದಿದ್ದ, ಮತ್ತು ನಮ್ಮ ಊರಿನ ಫೀಲೇ ಒಂಥರ ಚಂದ ಅಲ್ವರ. ಇನ್ನು ಊರಿಂದ ಅಂದರೆ ಹಳ್ಳಿ ಕಡೆಯಿಂದಲೂ ಕೂಡ ತುಂಬ ಜನ ಬಂದಿದ್ದರು ಅಂತ ಹೇಳಿದೆ. ಅವರೆಲ್ಲರೂ ಕೂಡ ಬಸ್ಸಲ್ಲೇ ಹೋದರು. ಯಾಕೆ ಅಂತ ನಿಮಗೂ ಗೊತ್ತಿರ್ಬೋದು. ಈಗ ಬಸ್ ಫ್ರೀ ಆದದ್ರಿಂದ ಯಾರು ಕೂಡ ರೈಲಲ್ಲಿ ಕೂಡ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಅವರೆಲ್ಲ ಜಲ್ದಿ ಬಸ್ನಲ್ಲೇ ಹೋಗ್ಬಿಟ್ರು. ಇನ್ನೊಂದು ಇಬ್ಬರು ಇದ್ದರು, ನಾವೆಲ್ಲರೂ ಕೂಡ ಜೊತೆಯಲ್ಲಿ ಬಂದ್ವಿ. ನೀವು ಒಂದು ನಾಲ್ಕು ಜನ ಇದ್ದರು, ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಅಲ್ಲೂ ಕೂಡ ನೋಡಿ, ನಮಗೆ ಊರ ಕಡೆ ಯಾರಾದರೂ ಸಿಕ್ಕಿದರೆ ವೀಡಿಯೋ ಮಾಡ್ಕೋಬೇಕು ಅಂತ ನನಗಂತೂ ನೆನಪೇ ಆಗೋದಿಲ್ಲ. ರೈಲಿನಲ್ಲಿ ಅಷ್ಟು ಮಾತಾಡ್ಕೊಂಡು ಬಂದ್ವಿ, ಒಂದು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲೂ ಕೂಡ ಅದೊಂಥರ ಖುಷಿ, ನನಗೆ ಅಂತೂ ತುಂಬಾ ಖುಷಿ. ನಮ್ಮ ಊರಿನವ್ರು ಯಾರಾದರೂ ಸಿಕ್ಬಿಟ್ರೆ ಅಂತೂ ಮಾತಾಡ್ತಾ ನಿಂತ್ಕೊಬಿಡ್ತೀನಿ. ಮತ್ತು ಇವ್ನು ನನ್ನ ಮಕ್ಳುಗಳಿಗಂತೂ ಮಾಮ ಅಂದರೆ ಒಂದು ಎಕ್ಸ್ಟ್ರಾ ಪ್ರೀತಿ. ಹಾಗಾಗಿ ಕುಶಾಲ್ಗಂತೂ ತುಂಬಾ ಅವ್ರ ಮಾಮನ ಕಂಡ್ರೆ ತುಂಬಾ ಇಷ್ಟ. ಮತ್ತು ಇನ್ನು ನಾವು ಬರೋ ಅಷ್ಟರೊಳಗಡೆ ನಮ್ಮಮ್ಮ ಅವರೆಕಾಳು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡಿದರು. ಇನ್ನು ಅಲ್ಲಿಂದಲೂ ಕೂಡ ಸ್ವಲ್ಪ ಸುಸ್ತಾಗಿ ಬಂದಿದ್ದು, ಊಟ ರೆಡಿ ಇತ್ತು. ಈಗೆಲ್ಲ ನಾವು ಊಟ ಮಾಡ್ತಾಯಿದ್ದೀವಿ. ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮುಂದಿನ ದಿನಕ್ಕೆ ನಾನಿದ್ದೆ ಒಂದು ಮೂರು ದಿವಸದ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ರಾಜ ನಿನಗಾಗಲೇ ಒಂಬತ್ತು ಹತ್ತು ವರ್ಷ ಆಗಿದೆ. ನಾವು ಮೂರು ನಾಲ್ಕು ವರ್ಷ ಬಿಟ್ಕೊಂಡು ಹೋದರೂ ಕೂಡ ನಮ್ಮನ್ನು ಮರ್ತಿರೋದಿಲ್ಲ. ನಾವು ಅಷ್ಟು ದೂರ ಬರ್ತೀವಿ ಅನ್ ಅಂದಾಗ್ಲೇ ನಾವು ಬಗ್ಲಕ್ಕೆ ಶುರು ಮಾಡ್ತಾನೆ, ಕಿರ್ಚೋಕೆ ಶುರು ಮಾಡ್ತಾನೆ. ಅಂದು ಎಷ್ಟು ವರ್ಷ ಬಿಟ್ಕೊಂಡು ಹೋದರು ಫ್ರೆಂಡ್ಸ್ ಮರೆಯೋದೇ ಇಲ್ಲ, ಪತ್ತೆ ಮಾಡೇ ಮಾಡ್ತಾನೆ.